Hi, hello, ನಮಸ್ಕಾರ ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ Arun. ChaiPeChart ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಆ, ಬನ್ನಿ, ಇವತ್ತು ನಾನು ಒಂದು ನಿಮಗೆಲ್ಲ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ತೊಗೊಂಬಂದಿದ್ದೀನಿ. ಆ, ಇವಾಗ ಇನ್ನು ಕರೆಂಟ್ ಸಿಚುಯೇಷನ್ ನೋಡ್ತಾ ಇದ್ದರೆ ಎಲ್ಲರಿಗೂ ಆ, ಕಾಡ್ತಾ ಇರೋದು ಒಂದು ಮೇನ್ ಕ್ವಶನ್ ಏನಪ್ಪ ಅಂತಂದರೆ, ಲಾಸ್ಟ್ ತ್ರೀ ಮಂತ್ಸಿಂದ ಏನಕ್ಕೆ ಮಾರ್ಕೆಟು ಫಾಲ್ ಆಗ್ತಾ ಇದೆ ಅಂತ. Month may be in the October ಸ್ಟಾರ್ಟಿಂಗಲ್ಲಿ ಜನ ಅಂದ್ಕೊಂಡಿದ್ದೇನಪ್ಪ ಅಂತಂದರೆ, ನಮ್ಮ ಇಂಡಿಯನ್ ಮಾರ್ಕೆಟ್ಸ್ದು ಸ್ಟಾಕ್ಸ್ಗಳದ್ದು ಏನು ವ್ಯಾಲ್ಯೂಯೇಷನ್ಸ್ ಇದ್ವು ಅದು ತುಂಬ ಜಾಸ್ತಿ ಇತ್ತು ಅಂತ, ಆ, ಅದಕ್ಕೆ ಕರೆಕ್ಷನ್ ಆಯಿತು ಅಂತ ಅಂದ್ಕೊಂಡ್ರು. ನವಂಬರ್ ಸೀರೀಸಲ್ಲಿ ಸೆಬಿದು ಮೆಜರ್ಸ್ ಏನಿತ್ತು, ಹೊಸ ಹೊಸ ಪಾಲಿಸೀಸ್ ಏನಿತ್ತು, ಅದರಿಂದ ಮಾರ್ಕೆಟು ಫಾಲ್ ಆಯಿತು ಅಂತ ಅಂದ್ಕೊಂಡ್ರು. ಬಟ್ ಕ್ವಶನ್ ಆಗ್ತಾ ಇರೋದು, main big questions arising out in December is why the market is falling in December. Especially ಯಾವ ವರ್ಷನೂ ಈ ಥರ ಡಿಸೆಂಬರಲ್ಲಿ ಫಾಲ್ ಆಗೋದಿಲ್ಲ. Maybe because of holiday season ಇರ್ಬೋದು. Liquidity was suppose to be little bit down, but market used to be very flat in the particular period. But ಈ ವರ್ಷ ಏನಪ್ಪ ಅಂತ ಆಗಿದೆ ಅಂದರೆ, market entered into a correction zone. Correction zone ಅಂತ ಏನಪ್ಪ ಅಂತಂದರೆ, more than ten percent fall ಆದರೆ from the peak it will be called as correction zone ಅಂತ ಕರಿತೀವಿ. If it is more than twenty twenty five percent correction ಇದೆ ಅಂತ ಅಂದರೆ, then it will be called as recession. ಈ ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಏನಕ್ಕೆ ಕರೆಕ್ಷನ್ ಆಗ್ತಾ ಇದೆ ಅಂತ ನೋಡೋಕ್ಕೆ ಅಂತ ಹೋದರೆ, when we have many reasons to defend it, but main thing going further ಹಿಂಗೆ ಇರುತ್ತಾ ಇಲ್ಲ ಮೇಲೆ ಹೋಗುತ್ತಾ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಕ್ಕೆ ಅಂತ ಹೋದರೆ, ಮೇ ಆ, ಇವತ್ತಿನ ಟಾಪಿಕ್ ನೀವು ಅರ್ಥ ಮಾಡ್ಕೊಳ್ಳೇಬೇಕು, how it is going to be in future or maybe coming months or maybe after taking charge by Trump. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಬನ್ನಿ, ಆ ಟಾಪಿಕ್ ಯಾವುದು ಅಂತ ನೋಡಿಬಿಡೋಣ. ಸೊ ಯಾವುದಾದ್ರು ಟಾಪಿಕ್ ಅಂತ ಬಂದರೆ, ಈಲ್ಡ್ ಕರ್ವ್ ಅನ್ನೋದು ಒಂದು ಇದೆ ಮಾರ್ಕೆಟಲ್ಲಿ. ಏನಪ್ಪ ಈ ಈಲ್ಡ್ ಕರ್ವ್? ಇದ್ರ ಬಗ್ಗೆ ನಾವು ಇವತ್ತು ಮಾಡಕ್ಕೆ ಮಾತಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಏನಿದು ಈಲ್ಡ್ ಕರ್ವ್ ಅಂತ ಅಂತ ಅಂದರೆ, it's A particular ಯಾರಾದರೂ ಇನ್ವೆಸ್ಟ್ ಮಾಡಿದರೆ, especially into the bond market, ಆ ಮಾರ್ಕೆಟಲ್ಲಿ how much is going to earn on a particular maturity. ಅಂದರೆ if is yield is little bit less, then yield curve is higher. If his yield is little bit more or ತುಂಬ ಜಾಸ್ತಿ ಇದೆ ಅಂತ ಅಂದರೆ it's ಸ್ಟೀಪ್ನಿಂಗ್. ಇದನ್ನು ನಾವು ನೋಡ್ಕೋಬೇಕಾಗತ್ತೆ. ಇದ್ರ ಬಗ್ಗೆ ನಾವು ಇವತ್ತು ಮಾತಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಜಸ್ಟ್ ತುಂಬ ಸಿಂಪಲಾಗಿ ಹೇಳಬೇಕಂತಂದರೆ, yield curve, it's a graphical representation of interest rates on a particular maturities. ಇದು ನಾವು ಹೆಂಗೆ ಗೇಜ್ ಮಾಡೋದು ಅಂತ ನೋಡೋಕ್ಕೆ ಅಂತ ಹೋದರೆ, there will be two different ಪೀರಿಯಡನ್ನು ನಾವು ತಗೊಳ್ಬೇಕು. If we have difference between that particular period ಅಂತ ಬಂದಾಗ, then ಅದು ಸ್ಟೀಪ್ನಿಂಗ್ ಆಗಿದೆಯಾ ಇಲ್ಲ ರೈಸಿಂಗಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆ ನಮಗೆ ಅರ್ಥ ಆಗುತ್ತೆ. ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಯಾವುದು ಈಲ್ಡ್ ಕರ್ವು ಇವಾಗ ನಾವು ಮಾತಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ ಅಂತ, ಯಾವ ಕಂಟ್ರಿಯ ಈಲ್ಡ್ ಕರ್ವ್ ನಾವು ಮಾತಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಇಂಡಿಯಾದ ಇಲ್ಲ, ನಮ್ಮ ಇಂಡಿಯಾದಲ್ಲಾಗಿದ್ದರೆ ಈಲ್ಡ್ ಕರ್ವ್ ಈ ಸ್ಟೀಪ್ನಿಂಗ್ ಆಗಿತ್ತು ಅಂದರೆ market would have been gone up, market ಮೇಲ್ ಹೋಗಬೇಕಾಗಿತ್ತು. ಮಾರ್ಕೆಟ್ ಮೇಲ್ ಹೋಗ್ತಾ ಇಲ್ಲ ಅಂತ ಅಂದರೆ then we are talking about different country, ಬೇರೆ ಕಂಟ್ರಿಯ ಈಲ್ಡ್ ಕರ್ವ್ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಅದು ಯಾವ ಕಂಟ್ರಿದು ಅಂತ ಅಂದರೆ ಯು ಎಸ್ ಮಾರ್ಕೆಟಿನ ಈಲ್ಡ್ ಕರ್ವ್ ಬಗ್ಗೆ ನಾವು ಮಾತಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಯಾಕೆ ಈ ಪರ್ಟಿಕ್ಯುಲರ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂತ ಅಂತಂದರೆ there is a reason yield ಕರ್ವ್ದು ಸ್ಟೀಪ್ನಿಂಗ್ ಆಗ್ತಾ ಇದೆ ಅಟ್ ಪ್ರೆಸೆಂಟ್ ಅಂತ ನಾವು ನೋಡೋಕ್ಕೆ ಅಂತ ಹೋದರೆ we need to take a two different terms. ಅದು ನಾನು ಏನು ಹೇಳಿದೆ, it's a graphical representation of two ಮೆಚುರಿಟಿಗೆ interest rate ಎಷ್ಟು ಕ್ಯಾ ಬರುತ್ತೆ ಅನ್ನೋದ್ರ ಮೇಲೆ ನೋಡೋದನ್ನು ಈಲ್ಡ್ ಕರ್ವ್ ಅಂತ ಹೇಳ್ತೀವಿ ಅಂತ. ಈಗ ನಾವು ತಗೊಳ್ತಾ ಇರೋದು ಯು ಎಸ್ ಮಾರ್ಕೆಟಿನ ಟೆನ್ ಇಯರ್ ಈಲ್ಡ್ ಮತ್ತು ಟೂ ಇಯರ್ ಈಲ್ಡ್. ಅದ್ರ ಬಗ್ಗೆ ನಾವು ನೋಡ್ಕೊತ ಹೋದರೆ ಮಾರ್ಕೆಟಲ್ಲಿ ಸ್ಟೀಪ್ನಿಂಗ್ ಕರ್ವ್ ಕಮಿಂಗ್ ಆ್ಯಕ್ಚುಲ್ ನಾವು ಇವತ್ತಿನ ಪ್ರಕಾರ ಸ್ಟೀಪನಿಂಗ್ ತುಂಬ ಜಾಸ್ತಿ ಸ್ಟೀಪ್ ಆಗ್ತಾ ಇದೆ. ಏನಪ್ಪ ಈ ಸ್ಟೀಪ್ನಿಂಗ್ ಅಂತ ಅಂದರೆ, ಲಾಂಗ್ ಟರ್ಮ್ ಅಂತ ಏನಿದೆ, ಟೆನ್ ಇಯರ್ ಈಲ್ಡ್ ಕರ್ವ್ ಏನಿದೆ it's rising, at the same time two year yield ಏನಿದೆ ಅದು ಕಡಿಮೆ ಆಗ್ತಾ ಇದೆ. ಈ ಒಂದು ರೀಸನ್ಗೆ ಮಾರ್ಕೆಟಲ್ಲಿ ಜನ ಏನು ಮಾಡ್ತಾ ಇದ್ದಾರೆ, ಎಮರ್ಜಿಂಗ್ ಮಾರ್ಕೆಟ್ಸ್ ಅಂತ ನಾವು ಏನು ಕರಿತೀವಿ, ಬೇರೆ ಬೇರೆ ಮಾರ್ಕೆಟ್ಸ್ಗಳ ಬಗ್ಗೆ, ಯು ಕೆ ಮಾರ್ಕೆಟ್ ಆಗ್ಬೋದು, ಜರ್ಮನ್ ಮಾರ್ಕೆಟ್ ಆಗ್ಬೋದು, ನಮ್ಮ ಮಾರ್ಕೆಟ್ ಇಂಡಿಯನ್ ಮಾರ್ಕೆಟ್ ಆಗ್ಬೋದು, which whichever the market emerging markets we have, ಎಲ್ಲ ಕಡೆಯಿಂದ ಎಫ್ ಐ ಐಸ್ ಅಂದರೆ ಯಾರು ಫಾರಿನ್ ಕಂಟ್ರೀಸಿಂದ ಇನ್ವೆಸ್ಟ್ ಮಾಡಿದ್ದಾರೆ, they are withdrawing their money and they are investing in U S markets. ಈ ಒಂದು ಪರ್ಟಿಕ್ಯುಲರ್ ರೀಸನ್ಗೆ ನಾವು F P I selling selling ಅಂತ ನಾವು ಏನು ನೋಡ್ತಾ ಇದ್ದೀವಿ ಅದನ್ನು ನಾವು ತಿಳ್ಕೊಬೇಕಾಗಿದೆ. ಇದು ಇಲ್ಲೇ ಕಂಟಿನ್ಯೂ ಆಗತ್ತಾ ಹೇಳೋಕ್ಕಾಗಲ್ಲ, but as of now the yield curve is saying this one. Yield curve ಈ ಥರ ಸ್ಟೀಪ್ನಿಂಗ್ ಇನ್ನೂ ಜಾಸ್ತಿ ಆಯಿತು ಅಂತ ಅಂದರೆ ಏನಪ್ಪ ಆಗುತ್ತೆ ಅಂತಂದರೆ, obviously maybe people we call it as most of the emerging ಮಾರ್ಕೆಟ್ಸಲ್ಲಿ recession ಬರೋ ಚಾನ್ಸಸ್ಸು ಇರುತ್ತೆ. ಬಟ್ ಅಲ್ಲಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಬೌನ್ಸ್ ಬಂತು ಅಂತ ಅಂದರೆ it is we need to be watchful for exiting that particular positions. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ನಾವು ಇದರಲ್ಲಿ ಮಾತಾಡೋಕ್ಕೆ ಅಂತ ಹೋದರೆ, ಈಲ್ಡ್ ಕರ್ವು ಸ್ಟೀಪ್ನಿಂಗ್ ಜಾಸ್ತಿ ಆಗ್ತಾ ಇದೆ ಅಂತ ಅಂದರೆ ಅಲ್ಲಿ There will be two chances. ಒಂದು, ಇನ್ಫ್ಲೇಷನ್ ಜಾಸ್ತಿ ಆಗಿಬಿಡುತ್ತೆ ಎಲ್ಲ ಕಡೆಗೆ. At the same time inflation ಜಾಸ್ತಿ ಆಯಿತು ಅಂದರೆ ಇಂಟ್ರೆಸ್ಟ್ ರೇಟ್ ನಾವು ಈಗೇನು ಜಾಸ್ತಿ ಮಾತಾಡ್ತಾ ಇದ್ದೀವಿ, ಕಡಿಮೆ ಆಗಬೇಕು ಕಡಿಮೆ ಆಗಬೇಕು ಅಂತ ಹೇಳ್ತಾ ಇದ್ದೀವಿ, that may not be possible or chances are very less. ಅದು ಮೇಲೋಗೋಕ್ಕೆ ಶುರು ಆಗುತ್ತೆ. ಈಗ ಆಲ್ರೆಡಿ ನಾವು two days or three days back U S Fed ರಿಸರ್ವ್ದು F O M C ಮೀಟಿಂಗಲ್ಲಿ ನಾವು ಕೇಳಿದಾಗ twenty five basis point cut ಮಾಡಿದ್ದು ಇಂಪಾರ್ಟೆನ್ಸ್ ತೊಗೊಳ್ಳೇ ಇಲ್ಲ ಮಾರ್ಕೆಟಲ್ಲಿ. But what he spoke about, in one year there will be only two interest rate cuts. That too possibility is there or may not be, or they are going to pause the interest rates. Pause the interest rates, maybe they not be increasing the rates, but pause ಮಾಡೋ ಚಾನ್ಸಸ್ ಇರುತ್ತೆ. ಅಂದರೆ instead of cutting the interest rates, there may be possibility of pausing the rates. ಏನಕ್ಕೆ ಇದು ಅವ್ರು ಸ್ಟ್ರೆಸ್ ಮಾಡಿ ಹೇಳಿದ್ರು ಅಂತ ಅಂತಂದರೆ there may be chances of again inflation going up. Yield curve ಈಗ ಅಟ್ ಪ್ರೆಸೆಂಟ್ ಈ ಜಾಸ್ತಿ ಆಗ್ತಾ ಇದೆ. You need to be very careful at this particular juncture. ಈ ಒಂದು ಪರ್ಟಿಕ್ಯುಲರ್ ರೀಸನ್ಗೆ may be F P Is or F I S ಅಂತ ನಾವೇನು ಕರಿತೀವಿ, ಅವ್ರು ಇನ್ನೂ ಸ್ವಲ್ಪ ಜಾಸ್ತಿ ಫಂಡ್ಸ್ನ ಮಾರ್ಕೆಟಿಂದ ತೊಗೊಂಡು ಹೋಗ್ಬೋದು. ಇದರಿಂದ ನಮ್ಮ ಮಾರ್ಕೆಟಿಗೆ ಏನು ಇಂಪ್ಯಾಕ್ಟ್ ಆಗುತ್ತೆ ಅಂತ ಅಂದರೆ, ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ರುಪಿ ಎಗೆನೆಸ್ಟ್ ಡಾಲರು, ಡಾಲರು ಮೇಲೋಗುತ್ತೆ, ರುಪಿ ವ್ಯಾಲ್ಯೂ ಕಳ್ಕೊಳ್ಳುತ್ತೆ. May be on an average per per annum ನಾವು ಕಂಪೇರ್ ಮಾಡಿದ್ರೆ last ten to twelve years rupee average value has been down by three percent per annum. ಇದು ಸ್ವಲ್ಪ ಜಾಸ್ತಿ ಆಗುತ್ತೆ. ಇದೇನಾದ್ರು ಆಯಿತು ಅಂತಂದರೆ ಎಗೇನ್ ನಮ್ಮ ಮಾರ್ಕೆಟಲ್ಲಿ ಕೂಡ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. Instead of at least U S ಮಾರ್ಕೆಟಲ್ಲಿ there there are certain ಒಂದು three to four rate cut ಆಗಿದೆ. ಬಟ್ ನಮ್ಮ ಮಾರ್ಕೆಟಲ್ಲಿ ನಾವು ಮರ್ತ್ಕೊಂಡ್ಬಿಡ್ಬೇಕಾಗತ್ತೆ ರೇಟ್ ಕಟ್ ಆಗೋದನ್ನು. So you need to be very careful at this particular junction. Maybe after January fifteenth or twentieth, till that period we need to be very cautious, taking a note on index or markets. Then uh, once the clear trends emerges in the market, then we need to go for investment. Or those who are very long term investors, they can look out for uh, staggered buying or uh, uh, maybe ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ ಪರ್ಸ್ಪೆಕ್ಟಿವಲ್ಲಿ ಯಾರಾದರೂ ಆ ಥರ ಪ್ಲ್ಯಾನ್ ಮಾಡ್ತಾಯಿತ್ತು ಅಂತಂದರೆ then you can look out for this particular investments. Otherwise till wait the January fifteenth or twentieth. After that there will be some clear trend emerges. ಆವಾಗ ನೀವು you can look for for investments. Hope ಈ ಈಲ್ಡ್ ಕರ್ವ್ ಟಾಪಿಕ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನೂ ಹೊಸ ಹೊಸ ಥರ ಟಾಪಿಕ್ನ ನಾನು ಮತ್ತೆ ತೊಗೊಂಡು ಬರ್ತೀನಿ. Thank you. ಅಲ್ಲಿವರೆಗೂ take care. Happy Christmas, happy new year. Thank you.